ಯುವ ಪೀಳಿಗೆಯನ್ನು ಅಧೋಗತಿಗೆ ನೂಕುತ್ತಿರುವ ದರ್ಶನ್ಗೆ, ಮಹಿಳಾ ವಿರೋಧಿ ದರ್ಶನ್ಗೆ
ಕೆಲವು ಅವರ ಅಭಿಮಾನಿಗಳಿಗೆ
ಕೆಲವು ಅಭಿಮಾನಿಗಳಿಗೆ ಗೊತ್ತಾಗುತ್ತಲ್ಲ, ಎಲ್ಲರೂ ಅಂಧ ಅಂಧ ಭಕ್ತರಿಗೆ, ಕೆಲವು ಅಂಧ ಭಕ್ತರಿಗೆ ಧಿಕ್ಕಾರ.
ಸೆಲೆಬ್ರಿಟೀಸ್
ನಾವು ಅಭಿಮಾನಿನೇ, ಬಟ್ ನಾವು ನಾವೆಲ್ಲರೂ ಒಪ್ಕೊಳ್ಳಲ್ಲ. ನಾವು ಅಭಿಮಾನಿನೇ, ನಾವು darshan ಅಭಿಮಾನಿನೇ.
ನಾವು darshan ಅವ್ರ ಅಭಿಮಾನಿಗಳೇ.
ಆದ್ರೆ ಅವ್ರು ಏನ್ ಮಾಡಿ ಕೆಟ್ಟದನ್ನ ಹೈಲೈಟ್ ಮಾಡಿ ಹಿಂಗ್ ಮಾಡ್ಬೇಡಪ್ಪ ಅಂತ ತಿದ್ದೋದು ನಮ್ಮ ಒಂದು ನಡವಳಿಕೆ ಮಹಿಳೆಯರ್ದು. ಯುವ ಪೀಳಿಗೆನ ನೀನು ಬೇರೆ ದಾರಿ ತಪ್ಪಿಸ್ಬೇಡಪ್ಪ ಅಂತ ಹೇಳ್ತಾ ಇದ್ದೀನಿ ನಮ್ಮ ನಾಯಕ ನಟನಿಗೆ.
ಅವ್ರ ನೆತ್ತಿರೋದೊಂದ್ ತಾಯಿ ಅಲ್ವಾ? ತಾಯಿಗೆ ರೆಸ್ಪೆಕ್ಟ್ ಕೊಡೋದು ಹಿಂಗೇನಾ?
ತಾಯಿ ಅಲ್ವಾ ಅವ್ರ ಅವ್ರ ಅಕ್ಕ ಒಂದು ಹೆಣ್ಣಲ್ವಾ, ಅವ್ರ ತಾಯಿ ಒಂದು ಹೆಣ್ಣಲ್ವಾ? ಅವರು ಅವ್ರ ವೈಫ್ಗೆ ಗೌರವ ಕೊಡಲ್ಲ ಬಿಡಿ. ಅವ್ರ ವೈಫ್ನ ಸ್ಟೇಜ್ ಮೇಲೆ ಯಾವ ರೀತಿ ನಡ್ಸ್ಕೊಳ್ತಾರೆ ಕಣ್ಣಿಂದಾನೇ ನೋಡಿದೀವಿ ನಾವು.
ಬಿಡಲ್ಲ ಬಿಡಲ್ಲ, ಬೈತಾರೆ.
ಒಂದು ಕಾರ್ಯಕ್ರಮಗಳಲ್ಲಿ ಹೆಂಡತಿ ಅಂದ್ರೆ ಗೌರವನೇ ಇಲ್ಲ.
ಹಂಗಾದ್ರೆ ನಟನೆಯಲ್ಲಿ ಒಂದೇನಾ ಇವ್ರು?
ಅಭಿ ಅಭಿಮಾನಿಗಳೆಲ್ಲ ಸೇಮ್ ಅದೇ ವೇನಲ್ಲಿ ಹೋಗ್ತಿದ್ದಾರೆ.
ನಟನೆಯಲ್ಲಿ ಒಂದೇನಾ ಇವ್ರು ತೋರಿಸ್ಕೊಳ್ಳೋದು? ಹಾ, ಅಭಿಮಾನಿಗಳು ನಟನೆಯಲ್ಲಿ ಒಂದೇ ಚೆನ್ನಾಗಿ ತೋರಿಸ್ಕೊಳ್ಳೋದು.
ಅಭಿಮಾನಿಗಳು ಸೇಮ್ ಪದನೇ ಬಳಕೆ ಮಾಡ್ತಿದ್ದಾರೆ.
ರಿಯಲ್ ಜೀವನದಲ್ಲಿ ಈ ತರ ಮಾತಾಡೋದಾ ಹೆಣ್ಮಕ್ಳನ್ನ?
ಅವ್ನು ಹೆಂಗ್ ಕೆಟ್ಟ ಕೆಟ್ಟ ಭಾಷೆ ಮಾತಾಡ್ತಾರೋ ಅವ್ರ ಅಭಿಮಾನಿಗಳು ಹಂಗೆ ಮಾತಾಡ್ತಾರೆ. ಕಮೆಂಟ್ ನೋಡ್ಬೇಕು, ಲೇಡೀಸ್ಗೆ ಹೆಂಗೆ ಕಮೆಂಟ್ ಮಾಡ್ತಾರೆ ಅಂದ್ರೆ ತಿಕ್ಕ ಮುಚ್ಕೊಳ್ಳೋಕೆ, ಸೂಳೆ ಮುಂಡೆ, ರಂಡೆ ಮುಂಡೆ, ಆ ಥರ ಎಲ್ಲ ಬೈತಾರೆ ಅವ್ರ ಅಭಿಮಾನಿಗಳು.
ಆ, ರಂಡೆ ಮುಂಡೆ ಅನ್ನೋದು darshan ಪದ.
ಹಾ, ರಂಡೆ ಮುಂಡೆ, ರಂಡೆ ಮುಂಡೆ ಅನ್ನೋದು.
ಆದ್ರೆ katera ಸಿನಿಮಾದಲ್ಲಿ ಒಂದು ಪದ ಬಳಕೆ ಮಾಡಿದ್ದಾರೆ darshan ಅವರು, ಗಂಡಾದನು ಬೆವರು ಸುರಿಸ್ಬೇಕು, ಜಲ್ ಸುರಿಸ್ಬಾರ್ದು ಅಂತ. ಅದನ್ನ ರಿಯಲ್ ಲೈಫ್ ಅಲ್ಲಿ ಬದುಕಿ ನೀವು ನೀವು ಅವಾಗ ಮಾದರಿ ನಾಯಕ ಆಗ್ತೀರಾ ಅಂತ ಹೇಳ್ತೀವಿ.
ನಿಜ ಜೀವನದಲ್ಲಿ ಬಳಸ್ಕೊಳ್ಳಿ, ಅದನ್ನೆಲ್ಲ ಅಳವಡಿಸ್ಕೊಳ್ಳಿ.
ಅಳವಡಿಸ್ಕೊಳ್ಳಿ. ನಿಮ್ಮನ್ನ ಸಿನಿಮಾನ ಹತ್ತಾರು ಬಾರಿ ನೋಡಿ ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಷನ್ ಮಾಡಿದೀವಿ.
ಸಿನಿಮಾದಲ್ಲಿ ಅಷ್ಟೇ ಅಲ್ಲ, ನಿಜ ಜೀವನದಲ್ಲೂ ಅಳವಡಿಸ್ಕೋಬೇಕು ಅವರು.
ಪ್ರಮೋಟ್ ಮಾಡಿ ಒಳ್ಳೆ ಸಾಮಾಜಿಕ ಕಳಕಳಿ ಇರುವಂತ ನಾಯ ಇದು ಒಂದು ಒಂದು ಸಿನಿಮಾ ಇದೆ katera. ಜೀತ ಪದ್ಧತಿ, ಜೀತ ಪದ್ಧತಿನ ಪ್ರತಿಯೊಂದೂ ಜೀತ ಪದ್ಧತಿ ಆಗಿರ್ಬೋದು, ಮತ್ತೆ ಜಾತಿ ಪದ್ಧತಿ, ಇದನ್ನೆಲ್ಲ ಹೇಗೆ ನಿರ್ವ ನಿರ್ಮೂಲನೆ ಮಾಡ್ಬೇಕು ಅಂತ ಹೇಳಿ ಉಳುವವನೇ ಭೂಮಿಯ ಒಡೆಯ ಕೊಟ್ಟಿರೋದು ಪ್ರತಿಯೊಂದು ಈ ಸಿನಿಮಾದಲ್ಲಿ ನೋಡಿ ನಾವು ಹೆಮ್ಮೆ ಪಟ್ಟು ಹತ್ತಾರು ಬಾರಿ ಹೋಗಿ ನೋಡಿದೀವಿ. ಹಂಗಾಗಿ ನೀವು ನಿಜ ಜೀವನದಲ್ಲೂ ಇದನ್ನ ಬಳಸ್ಕೊಳ್ಳಿ. ಬರೀ ತೆರೆ ಮೇರೆಯಲ್ಲಿ ಶೋಕ್ ಮಾಡ್ಬೇಡಿ. ತೆರೆ ಮೇಲೆ ಅಲ್ಲ, ತೆರೆ ಹಿಂದೆಗಳನ್ನು ಹೆಣ್ಣಿಗೆ ಗೌರವ ಕೊಡಿ. ಸರಿ ಅಲ್ವಾ? ಅಲ್ಲ, ಸರಿ ಅಲ್ವಾ?